ಎಷ್ಟೋ ವರ್ಷಗಳಿಂದ ಹಂಬಲಿಸ್ತಾ ಇರುವ ನಮ್ಮ ಲಿಂಗಮ್ಮನಿಗೆ ವಂಶೋದ್ಧಾರಕನಾದಾಗ ಮ ಆಗಿರ್ತಕ್ಕಂಥ ಮಗ ಹುಟ್ಟಬಾರದಾಗಿತ್ತೇ, ಹೆಣ್ಣು ಹುಟ್ಟಿತಲ್ಲ ಅಂತ ಹೇಳಿದಳು. ಒಳಗಿನಿಂದಲೇ ಲಿಂಗಮ್ಮ ತಾಯಿ ಹೇಳ್ತಾಳೆ, ಅವ್ವ ನನ್ನ ಕಂದನಿಗೆ ಅಯ್ಯಿ ಅನ್ನಬೇಡ, ಅಯ್ಯಯ್ಯೋ ಆಗಿರುವ ಜೀವನವನ್ನು ಆನಂದದ ಜೀವನವನ್ನಾಗಿಸಲು ಬಂದ ದೇವಕುಸುಮ ಇದು. ನನ್ನ ಮಡಿಲನ್ನು ತುಂಬಿ ಬಂಜೆತನವನ್ನು ದೂರ ಮಾಡಿರ್ತಕ್ಕಂತಹ ನನ್ನ ಭಾಗ್ಯ, ನನ್ನ ಪುಣ್ಯ, ನನ್ನ ಮಗಳಿಗೆ ಹೆಣ್ಣು ಅನ್ಬೇಡವ್ವ ಅಂತ ಒಳಗಿನಿಂದಲೇ ಬಾಣಂತಿ ಕೋಣೆಯಿಂದಲೇ ಕೂಗಿ ಹೇಳ್ತಾ ಇದ್ದಾಳೆ. ನಮಗನ್ನಿಸ್ತದೆ ಅಜ್ಜಿ ಐ ಅನ್ನೋದ್ರೊಳಗೆ ಮತ್ತು ಇವತ್ತಿಗೂ ಕೂಡ ನೀವು ಐ ಅನ್ನೋದ್ರೊಳಗೆ ಏನು ಅರ್ಥ ಅದ, ಯಾಕೆ ಆ ನೋವು ತುಂಬ್ಯದ? ನಾವು ಭಾಳ ಸಲ ಒಂದು ಮಾತು ಹೇಳ್ತಾ ಇರ್ತೀವಿ, ಹೆಣ್ಣಿಗೆ ಹೆಣ್ಣೇ ವೈರಿ, ಅದಕ್ಕಾಗಿ ಹೆಣ್ಣು ಮಕ್ಕಳೇ ಐ ಅಂತಿರಲ್ಲ, ಹೆಣ್ಮಕ್ಕಳೇ ಐ ಅಂತಿರಲ್ಲ ಅಂತ ನಾನು ಅಂತಿದ್ದೆ ಇಷ್ಟು ದಿವಸ. ಆದರೆ ಈಗ ಅನ್ನಿಸ್ತದೆ ನಮ್ಗೆ, ಈ ಐ ಅಂತ ಅನ್ನುವ ತಾಯಿಯ ಹೆಣ್ಣಿನ ನೋವಿನ ಹಿಂದೆ ಭಾಳ ದೊಡ್ಡ ಕಥೆ ಅದ. ಅದು ಕಣ್ಣೀರಿನ ಧಾರೆಯ ಕಥೆ ಅಲ್ಲ, ಅದು ರಕ್ತಧಾರೆಯ ಕಥೆ. ಆ ಅಜ್ಜಿನೂ ಕೂಡ ಪುರಾಣ ಪುಣ್ಯ ಕಥೆಗಳಲ್ಲಿ, ವೇದಶಾಸ್ತ್ರಗಳಲ್ಲಿ, ಮಠಗಳಲ್ಲಿ, ದೊಡ್ಡವರ ಬಾಯಿಂದ ಹಿಂದಿನಿಂದ ನಡೆದು ಬಂದ ರೀತಿಯಿಂದ ಕೇಳಿದ್ದಳು. ಹೆಣ್ಣಿನ ಗೌರವ ಹೇಗಿತ್ತು ಅನ್ನೋದು ನೀವು ಕೇಳ್ರಿ. ಆಕೆಗೆ ಈ ಲೋಕ ಕೊಟ್ಟಿರ್ತಕ್ಕಂತಹ ಬಿರುದು ಬಾವಲಿಗಳು ಎಂಥವಿದ್ದು ಅಂತ ಕೇಳಿದರೆ, ನಮ್ಮಲ್ಲೊಂದು ಅಜ್ಜಿ ಇತ್ತು. ಏನು ಹುಟ್ಟಿತು ಅಂದ್ಗಳಿಗೇನೆ ದೆವ್ವ ಹುಟ್ಟದಂತೇಳಿ, ದೆವ್ವ ಹುಟ್ಟ್ಯದಂತ. ಈಗಿನ ಅಜ್ಜಿಯರಿಗೆ, ಮಾಡರ್ನ್ ಅಜ್ಜಿದರಿಗೆ ಕೇಳ್ರಿ, ಏನು ಹುಟ್ಟ್ಯದಂದ್ರೆ ಒಯ್ಯದು ಹುಟ್ಟ್ಯದಂತಾರೆ, ತರದಲ್ಲ ಒಯ್ಯದು ಹುಟ್ಟ್ಯದಂತಾರೆ. ದೆವ್ವ ಅಂದರು ಹೆಣ್ಣಿಗೆ, ಭೂತ ಅಂದರು, ಪಿಶಾಚಿ ಅಂದರು, ರಾಕ್ಷಸಿ ಅಂದರು, ಮೋಹಿನಿ ಅಂದರು, ಮಾಯೆ ಅಂದರು, ಹೆಣ್ಣು ಹುಟ್ಟಿದ್ರೆ ಹುಣ್ಣಂದರು, ಹೆಣ್ಣು ಹುಟ್ಟರೆ ಭಾರ ಅಂದರು, ಹೊರೆ ಅಂದರು, ಹೆಣ್ಣಿದ್ದ ಮನೆ ವಿಷದ ಮನೆ ಅಂದರು, ಪಾಪದ ಕೂಪ ಅಂದರು. ಬಹುಶಃ ಇಷ್ಟು ಬಿರುದು ಬಾವಲಿಗಳನ್ನು ತಗೊಂಡು ಬದುಕಿರುವ ಸಾಮರ್ಥ್ಯ ಅದು ಕೇವಲ ಹೆಣ್ಣು ಮಗಳಿಗೆ ಅದ ಅಂತ ಅನ್ನಿಸ್ತದೆ ನನಗೆ. ಒಂದ ಎರಡ ಯಾವ ವಿಶ್ವವಿದ್ಯಾಲಯ ಕೊಟ್ಟ ಡಾಕ್ಟ್ರೇಟ್ ನೋಡ್ರಿ ಇವೆಲ್ಲ. ಇಷ್ಟೆಲ್ಲ ತಗೊಂಡು ಕೂಡ ಯಾರು ಕೊಟ್ಟರು ಈ ಬಿರುದುಗಳಂದ್ರೆ ನಮ್ಮದೇ ಶಾಸ್ತ್ರಗಳು ಕೊಟ್ಟರು. ನಮ್ಮ ಶಾಸ್ತ್ರಗಳು ಧರ್ಮ ಗ್ರಂಥಗಳು ಅನ್ನಿಸ್ಕೊಂಡಿರ್ತಕ್ಕಂಥವುಗಳೇ ಕೊಟ್ಟಿದ್ದು. ಬಹುಶಃ ಇವೆಲ್ಲ ಕೇಳಿದರೆ ಯಾರಿಗಾದರೂ ಹೆಣ್ಣಾಗಿ ಹುಟ್ಟಬೇಕು ಅನ್ನಿಸ್ತದೇನು ಹೇಳ್ರಿ. ಇಷ್ಟೊಂದು ಅನ್ನಿಸ್ಕೊಂಡು ಇಷ್ಟೊಂದು ಹೀನಾಯವಾಗಿ ದೀನಾಯವಾಗಿರ್ತಕ್ಕಂಥ ಬದುಕನ್ನು ಬದುಕುವಾಗ ಯಾರಿಗೆ ಹುಟ್ಟಬೇಕು ಅನ್ನಿಸ್ತದೆ, ಯಾರಿಗೆ ಹೆರಬೇಕು ಅನ್ನಿಸ್ತದೆ ಹೆಣ್ಣು? ಅದಕ್ಕೇನೆ ಹೆಣ್ಣೊಂದು ಹುಟ್ಟಲಿ ಅಂತ ಯಾವ ತಾಯಿನೂ ಬಯಸಲಿಲ್ಲ. ಅದಕ್ಕೆ ತಾನು ಅನುಭವಿಸಿದ್ದೇ ಸಾಕಪ್ಪ, ಮತ್ತೆ ಇಂಥ ದುಃಖ ಅನುಭವಿಸ್ಲಿಕ್ಕೆ ಹೆಣ್ಣು ಯಾಕೆ ಹುಟ್ಟುತ್ತೋ ಅಂತ ಅನಿಸ್ತಿರ್ಬೇಕು ಹೆಣ್ಣು ಮಕ್ಕಳಿಗೆ. ಅದಕ್ಕೇನೆ ಅಯ್ಯೋ ಮತ್ತೆ ಹುಟ್ಟಿದಳ ನನ್ನಂಥ ಒಂದು ದುಃಖ ಅನುಭವಿಸ್ಲಿಕ್ಕೆ ಅಂತ ಅಂದ್ಕೊಂಡಿರ್ಬೇಕು. ಎಂಥೆಂಥ ಅಪಮಾನ ರೀ. ಹುಟ್ಟುತ್ತಲೇ ಹೆಣ್ಣು ಅಂತ ಕೇಳಿದ ಕೂಡಲೇ ಭಾಳ ಉದಾರಿಗಳಿದ್ರು ಅಂದ್ರೆ ಏನಂತಾರೆ, ಇರಲಿ ಬಿಡ್ರಿ ಮುಂದೆ ನೋಡಾರಂತ. ಏನು ನೋಡೋದದ ಮುಂದೆ? ಗಂಡು ಹುಟ್ಟೋದು. ಇರಲಿ ಬಿಡ್ರಿ, ನಿಮಗೆಲ್ಲ ಹುಟ್ಟು ತೊಟ್ಟು ಹೋದಾಗ ಭಾಳ ಸಂಭ್ರಮದಿಂದ ಮದುವೆ ಮನೆಗೆ ಹೋಗಿರ್ತೀರಿ, ನಿಮಗೆ ವಿಚಾರಿಸಿಕೊಳ್ಳದೇನೆ ಮತ್ತೊಬ್ರಿಗೆ ನಿಮ್ಮ ಜೊತೆಗಿರೋರು ಯಾಕೆ ಅವ್ರು ಬಂದಿಲ್ಲ ಅಂದ್ರೆ ನಿಮಗೆ ಹೆಂಗಾಗ್ತದೆ? ಇಟ್ಟೆಲ್ಲ ಹುಟ್ಟು ತೊಟ್ಟು ಇವ್ರ ಮನೆಗೆ ಸಂಭ್ರಮಕ್ಕೆ ನಾ ಬಂದೀನಿ, ನನಗೆ ಬಂದಿರಿ ಬರ್ರಿ ಅನ್ಲಾರ್ದಂಗೆ ಅವರು ಕೇಳ್ತಾರೆ ಬರ್ಲಾರ್ದೆ ಮನ್ಯಾಗ ಕುಂತವ್ರಿಗೆ ಸಿಟ್ಟು ಬರ್ತಲ್ಲ ನಿಮ್ಗೆ. ಹಿಂಗೆ ಹುಟ್ಟಿ ಬಂದಿರತಕ್ಕಂಥ ಮಗುವಿಗೆ ಇರಲಿ ಬಿಡು ಅಂತ ನಿರ್ಲಕ್ಷಿಸಿ ಹುಟ್ಟದೇ ಇರುವ ಮಗುವಿಗೆ ಹುಟ್ಟಲಿ ಅಂತ ಆಶಿಸ್ತಕ್ಕಂತಹ ಈ ಜೀವಕ್ಕೆ, ಹೆಣ್ಣು ಜೀವಕ್ಕೆ ಭೂಮಿಗೆ ಬಿದ್ದಾಗಿನಿಂದ ಮಣ್ಣಿಗೆ ಹೋಗುವವರೆಗೆ ಆಕೆ ಅನುಭವಿಸಿದ ಕಷ್ಟಗಳನ್ನು ಕೇಳಿದರೆ ಒಂದು ಕಡೆ ದೇ ಜವರೇಗೌಡರು ಒಂದು ಮಾತು ಹೇಳ್ತಾರೆ, ಈ ಸೃಷ್ಟಿ ಸೃಷ್ಟಿ ಆದಾಗಿನಿಂದ ಹೆಣ್ಣು ಅನುಭವಿಸಿರ್ತಕ್ಕಂತಹ ಸುರಿಸಿರ್ತಕ್ಕಂಥ ಕಣ್ಣೀರಿಗೆ ಕಡಲ ನೀರೂ ಸಮ ಆಗೋದಿಲ್ಲ, ಆಕೆಯ ಕಷ್ಟಗಳಿಗೆ ಕಡಲ ತಡೆಯ ಮೊಳಲು ಸಮ ಆಗೋದಿಲ್ಲ ಅಂತ ಹೇಳ್ತಾರೆ ಜವರೇಗೌಡರು. ಇದು ಕೇವಲ ಭಾರತದಲ್ಲೇ ಇತ್ತು ಅಂತ ಅನ್ಕೊಳ್ಳುವಂಗಿಲ್ಲ, ಎಲ್ಲ ದೇಶದಲ್ಲಿ ಎಲ್ಲ ದೇಶದಲ್ಲಿತ್ತು. ಕೇವಲ ಭಾರತೀಯರಿಗೆ ನಾವು ಹೇಳುವಂಗಿಲ್ಲ. ಆದ್ರೆ ಅವ್ರು ಜಲ್ದಿ ಎಚ್ಚರ ಆದರೂ ನಾವಿನ್ನೂ ಹಾಗೆ ಇದ್ದೀವಿ ಅಷ್ಟೇ. ನಮ್ಮಲ್ಲಿ ಅಂತಲ್ಲ, ಎಲ್ಲ ಕಡೆಗೂ ಕೂಡ ನೋಡ್ತೀವಿ. ಜಗತ್ತಿಗೆ ಪಾಪವನ್ನು ತಂದವಳೇ ಹೆಣ್ಣು ಅಂತ ಹೇಳ್ತಾನೆ ಲೂಥರ್ ಹೇಳ್ತಾನೆ, ಜಗತ್ತಿಗೆ ಪಾಪವನ್ನು ತಂದವಳೇ ಹೆಣ್ಣು. A wife is a comrade, ಆಕೆ ಒಬ್ಬಕ್ಕೆ ಸಂಗಾತಿ ಅಷ್ಟೇನೆ. A daughter is a misery, ಒಂದು ಸಿಹಿ ಪದಾರ್ಥ ಅಷ್ಟೇನೆ. And a son a light in the heaven ಅಂತ, ಇದು ಸ್ವರ್ಗದಲ್ಲಿ ಬೆಳಕು ಹಾಕ್ತಕ್ಕಂಥವನಂತೆ. ಯಾರು? ಮಗ. ಇದು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಈಗ, ಈಗಂಥ ಭಾವನೆಗಳು ಇಲ್ಲಂದ್ರೂ ಕೂಡ ನಮಗೆ ಹೆಣ್ಣಂದ ಕೂಡಲೇ ಇವತ್ತಿಗೂ ಮನದ ಮೂಲೆಯಲ್ಲಿ ಎಷ್ಟೇ ಸಾಧನೆ ಮಾಡಲಿರು ಒಂದು ತಾತ್ಸಾರ ಭಾವ ಅದು. ಇದು ಕಾರಣ ಅಂದ್ರೆ ಶತಶತಮಾನಗಳಿಂದ ನಾವು ಅದನ್ನೇ ನುಂಗ್ಕೊಂಡು ನುಂಗ್ಕೊಂಡು ಹೇಳಿ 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 ಬಂದೀವಿ. ಅದಕ್ಕಾಗಿ ಹಿಂದಿನ ಕತೆ ಗೊತ್ತಾಗ್ಲಾರ್ದೇನೆ ಮುಂದೆ ಯಾಕೆ ಹಿಂಗೆ ಅಂತಾರೆ ಹೆಣ್ಣಂದ್ರೆ ಅಂತ ಗೊತ್ತಾಗಲ್ಲ ಭಾಳ ಜನಕ್ಕೆ. ಮಗ ಅಂದ್ರೆ ಸ್ವರ್ಗಕ್ಕೆ ದಾರಿ, ಮಗಳಂದ್ರೆ ಅಪೋಸಿಟ್ ಶಬ್ದ ಅದಾನೆ ಅಲ್ಲ, ಮಗಳಂದ್ರೆ ನರಕಕ್ಕೆ ದಾರಿ. ಸ್ವಲ್ಪ ಇತಿಹಾಸದ ಕಡೆ ನಾವು ನೋಡಿದೀವಿ ಅಂತ ಕೇಳಿದ್ರೆ ಯಾರು ಹೊಣೆಗಾರರು ಈ ಎಲ್ಲ ಭಾವನೆಗಳಿಗೆ? ಯಾಕೆ ಹಿಂಗಾಯಿತು, ಯಾವಾಗ್ಲಿಂದ ಆಯಿತು, ಈ ದೇಶದ ಸ್ಥಿತಿ ಹಿಂಗೆ ಯಾವಾಗ್ಲಿಂದ ಆಯಿತು ಅಂದರೆ ಭಾರತದಲ್ಲಿ ಈಗ ಆರ್ಯ ದ್ರಾವಿಡ ಎರಡೂ ಸಂಸ್ಕೃತಿಯವರಿ ನಮ್ಮಲ್ಲಿ. ಆರ್ಯ ದ್ರಾವಿಡ ಇಬ್ಬರು ಎರಡೂ ಸಂಸ್ಕೃತಿಯವ. ಆದರೆ ಭಾರತದ ಮೂಲ ನಿವಾಸಿಗಳು ಯಾರಾಗಿದ್ದರು? ದ್ರಾವಿಡರಾಗಿದ್ದರು, ಕಪ್ಪು ಜನ. ದ್ರಾವಿಡ ಸಂಸ್ಕೃತಿ ನಮ್ಮಲ್ಲಿತ್ತು. ಈ ದ್ರಾವಿಡ ಸಂಸ್ಕೃತಿ ವಿಚಾರ ಮಾಡಿ ನೋಡಿದ್ರೆ ವೇದ ಪೂರ್ವದ್ದು. ವೇದ ತಗೊಂಡು ಬಂದವರು ಯಾರ್ಯಾರು? ಇಲ್ಲಿ ವೇದ ಪೂರ್ವದ ದ್ರಾವಿಡ ಸಂಸ್ಕೃತಿ ಶೈವ ಸಂಸ್ಕೃತಿ ಇದು. ಇವರು ದ್ರಾವಿಡರು ಅಂದರೆ ಕಪ್ಪು ಜನ, ಇವರು ಪ್ರಕೃತಿಯ ಆರಾಧಕರು, ಪ್ರಕೃತಿಯನ್ನೇ ದೇವರಂತ ತಿಳಿದಿರ್ತಕ್ಕಂಥವ್ರು. ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಅಂದರೆ ದ್ರಾವಿಡರು ಮಾತೃಪ್ರಧಾನರು. ಮಾತೃಪ್ರಧಾನ ಸಾಮ್ರಾಜ್ಯವಾಗಿತ್ತು ಭಾರತದಲ್ಲಿ ಇರ್ತಕ್ಕಂಥದ್ದು ದ್ರಾವಿಡ ಸಂಸ್ಕೃತಿನೇ. ದ್ರಾವಿಡರೇ ಈ ಮೂಲದ ಒಂದು ಆದಿಪುರುಷರಾದ್ದರಿಂದ ಕಪ್ಪು ಜನರಾಗಿರ್ತಕ್ಕಂಥ ಅವರಿಗೆ ಪ್ರಕೃತಿಯೇ ದೇವರಾಗಿತ್ತು, ಪ್ರಕೃತಿಯ ಆರಾಧಕರಾಗಿದ್ದರು. ಭಾರತೀಯ ಸಂಸ್ಕೃತಿ ಅಂದ್ರನೇ ಅದು ದ್ರಾವಿಡ ಸಂಸ್ಕೃತಿ ಆಗಿತ್ತು. ಧಾರ್ಮಿಕ ಶ್ರದ್ಧೆಗಳಾಗಲಿ, ಉಪಾಸನೆಗಳಾಗಲಿ, ಆಚಾರಗಳಾಗಲಿ, ಇವೆಲ್ಲವುದರ ಮೂಲ ಕೂಡ ಇತಿಹಾಸಜ್ಞರು ಬರೀತಾರೆ ದ್ರಾವಿಡ ಸಂಸ್ಕೃತಿ ಅವೈದಿಕ ಸಂಸ್ಕೃತಿ ಅಂತ ಬರೀತಾರೆ. ಇದು ಆರ್ಯರಂತೆ ವೈದಿಕ ಸಂಸ್ಕೃತಿ ಅಲ್ಲ, ಇದು ಅವೈದಿಕ ಸಂಸ್ಕೃತಿ, ವೇದವನ್ನು ಒಪ್ತಕ್ಕಂಥ ಸಂಸ್ಕೃತಿ ಅಲ್ಲ. ದ್ರಾವಿಡ ಸಂಸ್ಕೃತಿಯ ಮೂಲ ನೆಲೆಯಾಗಿ ನಾವು ಎಲ್ಲಿಂದ ಪ್ರಾರಂಭ ಮಾಡ್ತೀವಿ? ನಮ್ಮ ಭಾರತೀಯ ಸಂಸ್ಕೃತಿ ನಾವು ಕಂಡು ಗಣನೆಗೆ ತಗೊಳ್ಬೇಕಾದ್ರೆ ಸಿಂಧೂ ಸಂಸ್ಕೃತಿಯಿಂದ ತಗೊಳ್ತೀವಿ. ಸಿಂಧೂ ನದಿ ನಾಗರಿಕತೆಯಿಂದ ನಾವು ತಗೊಳ್ತೀವಿ. ಅಲ್ಲಿ ಸ್ತ್ರೀಯರಿಗೆ ಸಾಮಾಜಿಕವಾಗಿ ಉನ್ನತೋನ್ನತವಾದ ಗೌರವಗಳಿದ್ದು ಅಂತ ಅಲ್ಲಿಯ ಮೂರ್ತಿಗಳು, ಹರಪ್ಪ ಮೊಹೆಂಜದಾರೋ ಉತ್ಖನನದಲ್ಲಿ ಸಿಕ್ಕಿರ್ತಕ್ಕಂಥ ಮೂರ್ತಿಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತದೆ ಅಲ್ಲಿ ಸ್ತ್ರೀಗೆ ಬಹಳ ಗೌರವ ಇತ್ತು ಅಂತ ಅಲ್ಲಿಯ ಮೂರ್ತಿಗಳು, ಬರಹಗಳು ಪುಷ್ಟೀಕರಿಸ್ತವೆ. ಯಾಕವರು ದ್ರಾವಿಡರು ಅಷ್ಟೊಂದು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟಿದ್ರು ಅಂದರೆ ಅವರು ಪ್ರಕೃತಿ ಆರಾಧಕರಾಗಿರೋದ್ರಿಂದ ಅವರಿಗೆ ಸ್ತ್ರೀ ಅಂದ್ರೇ ಅದ್ಭುತವಾಗಿ ಕಂಡೋಡ್ರಿ. ಯಾಕಂತ ಕೇಳಿದ್ರೆ ಸ್ತ್ರೀಯ ಮೂಲಕ ಜರುಗುವ ಈ ಸೃಷ್ಟಿಕ್ರಿಯೆ ಅದಲ್ಲ, ಒಂಬತ್ತು ತಿಂಗಳು ಒಂದು ಪಿಂಡವನ್ನು ಹೊಟ್ಟೆಯಲ್ಲಿ ಹೊತ್ತುಕೊಳ್ಳುವಿಕೆ ಅದಲ್ಲ, ಒಂದು ದೇಹದಿಂದ ಇನ್ನೊಂದು ದೇಹವನ್ನು ಹೊರತರುವ ಒಂದು ಸಾಹಸ ಅದಲ್ಲ, ಹೆರಿಗೆಯ ಸಾಹಸ ಅದಲ್ಲ, ಹೆರುವ ಸಾಹಸ ಅದಲ್ಲ. ಅದು ಕಂಡು ಪುರುಷ ವರ್ಗ, ದ್ರಾವಿಡ ಪುರುಷ ವರ್ಗ ನಮೋ ನಮೋ ಅಂತಂತ ಹೆಣ್ಣಿಗೆ ಅವರು ಬಹಳ ಗೌರವ ಕೊಡ್ತಾ ಇದ್ರು. ಪ್ರಕೃತಿಯ ಆರಾಧಕರಾಗಿರೋದ್ರಿಂದ ಅವ್ರು ಹೇಳ್ತಾರೆ, ಹೆರುವ ಶಕ್ತಿಯ ಮೂಲಕ ಹೆಣ್ಣು ದೈವತ್ವಕ್ಕೇರಿದಳು ಅವರ ಕಾಲದಲ್ಲಿ. ಹೌದಲ್ಲ? ಮತ್ತು ದೊಡ್ಡ, ಬಹಳ ದೊಡ್ಡದು, ದೊಡ್ಡ ಸಾಹಸ ಅದದು. ಒಂದು ತಂಬಿಗೆ ನೀರು ಒಂದು ಗಂಟೆ ಬಿಟ್ಟು ಎರಡು ಗಂಟೆ ಹಿಡ್ಕೊಂಡಿರಿ ನೀವು ಕೈಯಾಗ ಒಂದು ತಂಬಿಗೆ ನೀರು, ಎಷ್ಟು ತ್ರಾಸಾಗ್ತರಿ. ಯಾವಾಗ ಯಾವಾಗ ಇಟ್ಟೇವೋ ಅನ್ನಿಸ್ತದೆ, ಯಾವಾಗ ಯಾವಾಗ ಕೆಳಗೆ ಇಟ್ಟೇವೋ ಅನ್ನಿಸ್ತದೆ. ಏನೇ ಸಾಮಾನು ಒಂದು ಕೈಯಾಗ ನಾವು ಭಾಳ ಹೊತ್ತು ಹಿಡ್ದೀವಿ ಅಂದ್ರೆ ಕೆಳಗೆ ಇಡಬೇಕು ಅನ್ನಿಸ್ತದ. ಆದರೆ ಯಾವ ತಾಯಿಯರ ಒಂಬತ್ತು ತಿಂಗಳದೊಳಗೆ ಎಲ್ಲರ ಇಟ್ಟಾಳ ಅದಕ್ಕೆ ಮಗುವಿಗೆ.
ಎಲ್ಲರ ಇಟ್ಟು ನೋಡ್ಯಾಳ, ಭಾಳ ವಜ್ಜೆ ಆಗ್ಯದೇವ ಅಂತ. ಹೊಳ್ಳಾಕ ಬರಂಗಿಲ್ಲ, ಉಳ್ಳಾಕ ಬರಂಗಿಲ್ಲ, ಉಸಿರು ತಗೊಳ್ಳಾಕ ಬರಂಗಿಲ್ಲ, ನಡ್ಯಾಕ ಬರಂಗಿಲ್ಲ, ಬಗ್ಗಾಕ ಬರಂಗಿಲ್ಲ, ಏಳಾಕ ಬರಂಗಿಲ್ಲ. ಆದರೂ ಕೂಡ ಕೊನೆ ತನಕ ಎಲ್ಲ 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 ಕಾರ್ಯಗಳನ್ನು ಚಾಚೂ ತಪ್ಪದೆ ಯಾರ ಸೇವೆಯಲ್ಲಿ ವ್ಯತ್ಯಾಸ ಆಗದಂತೆಯೇ ಏನು ಮಾಡ್ತಾಳಲ್ಲ ಈ ಶಕ್ತಿ, ನಿಜಕ್ಕೂ ಕೂಡ ಇದು ನಾರಿ ಶಕ್ತಿ, ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಂತ ದ್ರಾವಿಡರ ಆಕೆಗೆ ಕೈ ಮುಗಿದ್ರು, ದೇವತೆ ಅಂತಾನೆ ಹೇಳಿದ್ರು. ಈ ಸೃಷ್ಟಿ ಕಾರ್ಯ ನಿರ್ವಹಿಸುವ ಅದು ನಿರಾಯಾಸವಾಗಿ. ಎಷ್ಟನೇ ನೀವಿನ್ನ ಭಾಳ ಭಾಳ ಅಳಲತ್ತೀರಿ ಬಳಲತ್ತೀರಿ, ಈಗಿನ ಹೆಣ್ಮಕ್ಳು ಉದಾಹರಣೆ ತಗೊಳ್ವಂಗಿಲ್ಲ. ಮೊದಲನೇ ಹೆಣ್ಮಕ್ಳಿಗೆ ಕೇಳಿದ್ರೆ ಎಷ್ಟನೇದು, ಇದು ಎಂಟನೇದ ಅಂತಿರೋರು, ನೀವು ಬೇಹುಷ್ ಐತಿರಿ. ಈಗಿನವ್ರು ಕೇಳಿದ್ರೆ ನೀವು ನೋಡ್ರಿ, ನಾವೆಲ್ಲ ಎಂಟು ಒಂಬತ್ತು ಮಕ್ಕಳಿದ್ದ ಮನೆ ಮನೆಯವರೇನೆ ಹಾಗೆ ಇದ್ರು. ಈಗಿನ ನಮ್ಮ ತಲೆಮಾರಿನ ಜನ ಎಂಟು ಮಕ್ಕಳು, ಒಂಬತ್ತು ಮಕ್ಕಳು, ಡಜನ್ ಗಟ್ಟಲೆ ಮಕ್ಕಳು. ಹಂಗೆ ಅಂತ ಮಗ ಒಂಬತ್ತನೇ ಮಗ, ಹತ್ತನೇ ಮಗ, ಒಬ್ಬೊಬ್ರು ಯಾರ ಜನವರಿ ಫೆಬ್ರವರಿ ಅಂತ ಹೆಸರಿಡ್ತಿರಂತ. ಅಷ್ಟೊಂದು ಮಕ್ಕಳನ್ನು ಹೇರ್ತಿದ್ರು. ಈಗ ಒಂದು ಆದರೆ ಸಾಕು ಸಾಕು ಸಾಕು, ಇನ್ನೊಂದು ಇಲ್ಲೇ ಇಲ್ಲ, ಲಿಸ್ಟ್ನಾಗಿಂದ ಔಟೇ ಅದು. ನಾವು ಎಷ್ಟೋ ಜನರು ಹೇಳತ್ತಾರ, ಹಾಂ ರೀ ಅಕ್ಕರೆ ಅಂತಾರೆ ಅವ್ರು. ಆ ನೋವು ಏಟು ತುಂಬ್ಕೊಂಡು ಹೇಳ್ತಾರೆ, ಹಾಂ ರೀ ಅಕ್ಕರೆ. ಆದರೆ ಅವಾಗ ನೀವು ನೋಡ್ಬೇಕು, ಇಷ್ಟು ಸಹಜವಾಗಿ ನಿರಾಯಾಸವಾಗಿ ಅಂತ ಬರೀತಾರೆ ದ್ರಾವಿಡರು. ನಿರಾಯಾಸವಾಗಿ ಆ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಶಕ್ತಿ ದೇವತೆ ಅಂತ ಆಕೆ ಪೂಜೆಗೆ ಯೋಗ್ಯಳಾಗಿದ್ದಳು. ಆಕೆ ಎಷ್ಟು ಗೌರವ ಕೊಟ್ಟಿದ್ರು ಅಂದರೆ, ನಮ್ಮ ಸಂಸ್ಕೃತಿ ನಾವು ಕಳ್ಕೊಂಡಿವಂತ ಒಂದೊಂದ್ಸಲ ಹೆಣ್ಮಕ್ಳಿಗೆ ಭಾಳ ತ್ರಾಸಾಗ್ತದ್ರಲ್ಲಿ. ಎಷ್ಟು ಗೌರವ ಕೊಟ್ಟಿದ್ರು ಅಂದ್ರೆ ಕುಟುಂಬಗಳ ಮಾತೃ ಪ್ರಧಾನವಾಗಿದ್ದು, ತಾಯಿಯೇ ಕುಟುಂಬದ ಕೇಂದ್ರ ವ್ಯಕ್ತಿ, ಯಜಮಾನಿ. ಯಾವುದೇ ಕಾರ್ಯಗಳು ಮನೆಯಲ್ಲಿ ನಡಿಬೇಕಾದ್ರೆ ಆಕೆಗೆ ಕೇಳಿ ನಡೀತಿದ್ವು. ಈಗ ಮನೆ ಯಜಮಾನ ಅಂದರೆ ಯಾರಿಗೆ? ಯಜಮಾನಿ ಅನ್ನೋ ಪದನೇ ಇಲ್ಲಿ ಯಜಮಾನ. ಪಿತೃಪ್ರಧಾನ ಕುಟುಂಬಗಳು ಬಂದು. ಇನ್ನೊಂದು ವಿಷಯ ಕೇಳ್ರಿ ನೀವು, ಎಷ್ಟು ಖುಷಿ ಆಗ್ತದೆ ಹೆಣ್ಮಕ್ಳಿಗೆ, ಅದೇ ಕಾಲಕ್ಕೆ ಹೋಗ್ಬೇಕು ಅನ್ನಿಸ್ತದೆ. ಆಸ್ತಿ ಪಾಸ್ತಿ ಎಲ್ಲ ಆಕಿನ ಹೆಸರಿಗೆ ಇದ್ದು, ಎಲ್ಲ ಆಸ್ತಿಗಳು ಆಕಿನ ಹೆಸರಿಗೆ. ಈಗ ಮುಂದುವರಿದ ಈಗ ಈಗನೂ ಕೂಡ ನೀವು ನೋಡಿದ್ರೆ ವೋಟರ್ I D ತರಕ್ಕೆ ಹೋದ್ರೆ ನಾನು ನೋಡ್ತೀನಿ, ಎಷ್ಟೋ ಜನ ಹೆಣ್ಮಕ್ಳಿಗೆ ಅವ್ರ ಹೆಸರಿನಿಂದ ಒಂದು ಅಂಗೈ ಅಗಲ ಆಸ್ತಿ ಇರಲ್ಲ ಯಾವುದು. ಅವರು ಎಷ್ಟೋ ಸಲ ವಾಪಸ್ ಬಂದ ಮೇಲೆ ವೋಟರ್ I ಡಿಗೆ ಏನಾರ ಬೇಕಂತ್ರಿ, ಪಾಸ್ಪೋರ್ಟಿಗೆ ಏನಾರ ಬೇಕಂತ್ರಿ ಅಂತ ಅವಾಗ ಶುರು ಮಾಡಿರ್ತಾರೆ ಏನಾರು. ಹಂಗೆ ಇರದೇ ಇದ್ದರೂ ಕೂಡ ಹೆಣ್ಮಕ್ಳ ತಾಕತ್ತು ಎಷ್ಟದ ಅಂದ್ರೆ, ಇವ್ರ ಹೆಸ್ರಿಗೆ ಏನೂ ಇರದಿದ್ರೆ ಚಿಂತೆ ಇಲ್ಲ, ಹುಟ್ಟಿದ ಮನ್ಯಾಗ ಇರದಿದ್ರೂ ಚಿಂತೆ ಇಲ್ಲ. ಯಾಲ್ ಎಲ್ಲೋ ಇರ್ತಕ್ಕಂಥ ಒಂದು ಮನೆಗೆ ಬಂದು ಒಂದು ವರ್ಷ ಆಗೋದ್ರೊಳಗೆ ಅವ್ರು ಬಂದು ಅವ್ವ ಅಪ್ಪ ಹೆಂಗೆ ಇರ್ತಾಳೆ ಹೆಂಗೆ ಇರ್ತಾಳೆ ಹೆಂಗೆ ಇರ್ತಾಳ ಅಂತ ಹತ್ತು ಕರೆದು ಹತ್ತು ಕರೆದು ಹೋಗಿರ್ತಾರೆ. ಮುಂದಿನ ವರ್ಷ ಬರೋದ್ರೊಳಗೆ ಈಕಿನ ಹೆಸರಿಗೆ ಏನೋ ಕಾಗದ ಪತ್ರ ಬೇಕಾಗಿಲ್ಲ, ಆದ್ರೆ ಆಕಿನ ಮನಸ್ಸಿನೊಳಗೆ ಭಾವ ಇಷ್ಟು ದೃಢ ಆಗಿರ್ತದೆ, ಕಾಗದ ಪತ್ರ ಯಾರ ಹೆಸರಿಗೆ ಇರಲಿ ಪ್ರಾಕ್ಟಿಕಲಾಗಿ ನಂದೇ ಅಲ್ಲ ಅಂತಾಳೆ. ಎಲ್ಲ ಆಕಿಂದಿನ ಏನು ಧೈರ್ಯ ರೀ ಹೆಣ್ಮಗಳದ್ದು ಕರೆನೆ.
ಬಹಳ ದೊಡ್ಡ ಧೈರ್ಯ. ಅದಕ್ಕೆ ಇನ್ನೊಂದು ಮಾತದ ಹೇಳ್ತಾರವರು, ನ್ಯಾಯ ನಿರ್ಣಯದ ಯಜಮಾನಿಕೆನೂ ಕೂಡ ಹೆಣ್ಮಗಳಿಗೆ ಇತ್ತು. ಅಷ್ಟೊಂದು ಸಮಾಜದಲ್ಲಿ ಮತ್ತು ಮನೆಯಲ್ಲಿ ಯಜಮಾನತ್ವ ಆಕೆಯದಾಗಿತ್ತು ದ್ರಾವಿಡರ ಕಾಲದಲ್ಲಿ. ಗಂಡನ ಮನೆ ಅನ್ನುವ ಪದನೇ ಇರಲಿಲ್ಲ ಅಂತ. ಅವ್ರಿಗೇನು ಮಾಡೋದು, ಬಸವಣ್ಣನವರ ಧರ್ಮ ಗೊತ್ತಾಗಿಲ್ಲ. ಗೊತ್ತಾದರೂ ಇದ್ದ ಸ್ಥಳದಿಂದ ಕದಲುವ ಧೈರ್ಯನೂ ಭಾಳ ಮಂದಿಗೆ ಇರೋದಿಲ್ಲ. ಅಂಥದೇ ಧರ್ಮದಲ್ಲಿ ಮಲ್ಲಿಕಾ ಎನ್ನುವ ಹೆಣ್ಣು ಮಗಳು ತೀರ್ಥಂಕರಳಾದಳು. ತೀರ್ಥಂಕರಳಾದಾಗ ಪುರುಷ ಸಾಧು ಸತ್ಪುರುಷರೆಲ್ಲ ಎದೆ ಒಡೆದು ಬಿಟ್ರು. ಮುಂದೆ ಇವರೆಲ್ಲ ತೀರ್ಥಂಕರಾಗುವ ಮಟ್ಟಕ್ಕೆ ಬಂದರು ಅಂದರೆ ಹೆಂಗ ಅಂತ ಮರೆ ಮಾಚಲಿಕ್ಕಾಗಿ ಮಲ್ಲಿಕಾಗ ಮಲ್ಲಿನಾಥ ಅಂತಕ್ಕಂತಹ ತೀರ್ಥಂಕರ ಮಾಡಿ ಕೂಡಿಸ್ಬಿಟ್ರು ಗಂಡು ವೇಷ ಹಾಕಕ್ಕೆ. ಎಷ್ಟು ಭಯಗೊಂಡಾರ ನೋಡ್ರು. ವಿಶ್ ವಿಚಿತ್ರ ಅನ್ನಿಸ್ತದೆ. ಇವತ್ತಿಗೂ ಕೂಡ ಎಲ್ಲ ಪುರಾತನ ದರ್ಶನಗಳ ಎಲ್ಲ ಕಾಲದಲ್ಲಿ, ಎಲ್ಲ ಧರ್ಮಗಳಲ್ಲಿ, ಎಲ್ಲ ದೇಶಗಳಲ್ಲಿನೂ ಕೂಡ ಹೆಣ್ಣು ಮಕ್ಕಳು ಪಟ್ಟಿರ್ತಕ್ಕಂತಹ ದುಃಖದ ಗೋಳಿಗೆ ದಿಕ್ಕೇ ಇಲ್ಲದಂಗೆ ಆಕೆಯ ರೋದನ, ಆಕೆಯ ದುಃಖ ಕೇಳುವವರೇ ಇಲ್ಲದೆ ಅದು ಅರಣ್ಯ ರೋದನವಾಗಿತ್ತು ಅಂತ ಹೇಳ್ತಾರೆ. ಆಕೆಯನ್ನು ಮನುಷ್ಯಳಾಗೇ ನೋಡಲಿಲ್ಲ ಸಮಾಜ. ಭಾಳ ಚೆಂದಾಗಿ ಸುಖ ಕೊಟ್ಟಿವಿ ಅಂತಕ್ಕಂಥ ರಾಜರ ಕಾಲದಲ್ಲಿ ನೋಡ್ತೀವಿ, ನಾಲ್ಕು ಕಾಲದಲ್ಲಿ. ಮೊದಲ ಕೃತಯುಗದಲ್ಲೇ ನೋಡ್ತೀವಿ, ಆಕೆ ಹರಿಶ್ಚಂದ್ರನ ಹೆಂಡತಿ ತಾರಾಮತಿ ವಸ್ತುವಿನಂತೆ ಮಾರಲ್ಪಟ್ಟಳು, ಮನುಷ್ಯಳಂತೆ ಆಕೆಯ ಭಾವನೆಗೆ ಬೆಲೆ ಸಿಗಲಿಲ್ಲ. ತ್ರೇತಾಯುಗದಲ್ಲಿ ಕಾಡಿಗಟ್ಟಲ್ಪಟ್ಟಳು ತುಂಬಿದ ಗರ್ಭಿಣಿ. ದ್ವಾಪರ ಯುಗದಲ್ಲಿ ತನ್ನ ಬಂಧು ಜನರ ನಡುವೆ ಮಾನಭಂಗಕ್ಕೊಳಗಾದಳು. ಇವತ್ತಿಗೂ ನೋಡ್ತಾ ಇದ್ದೀವಿ, ಕಲಿಯುಗದಲ್ಲಿನೂ ಕೂಡ ಆಕೆ ಸುಡಲ್ಪಡ್ತಾ ಇದ್ದಾಳೆ. ಇವತ್ತಿನ ಕಲಿಯುಗದ ರಾಕ್ಷಸರು ನಿಜಕ್ಕೂ ಭಾಳ ತ್ರಾಸ ಅನ್ನಿಸ್ತದೆ. ಇಲ್ಲೇ ನಿಮ್ಮಲ್ಲೇ ಕಲಬುರಗಿಯಲ್ಲೇ ಆಯ್ತಲ್ಲ, ಎಷ್ಟು ಪ್ರತಿಭಟನೆಗಳು ಮಾಡ್ಬೇಕು, ಅದಕ್ಕಾಗಿ ಎಷ್ಟು ಕಣ್ಣೀರು ಹಾಕಬೇಕು. ಎಲ್ಲಿ ಬೆಳೀತಾ ಇದ್ದಾರೆ ಈ ಮಕ್ಕಳೆಲ್ಲ ಅನ್ನಿಸ್ತದೆ ನನಗೆ. ಎಲ್ಲಿ ಬೆಳೀತಾ ಇದ್ದಾರೆ ಈ ಮಕ್ಕಳೆಲ್ಲ? ಎಲ್ಲಿಂದ ಹುಟ್ಟುತ್ತಾ ಇದ್ದಾರೆ? ಯಾರ ಎದೆ ಹಾಲು ಕುಡಿತಾ ಇದ್ದಾರೆ? ಅದಕ್ಕೆ ತಾಯಂದಿರೇ ನಾ ಹೇಳ್ತಾ ಇದ್ದೀನಿ, ನೀವು ಭಾಳ ಕಳಕಳಿಯಿಂದ, ನಿಮ್ಮ ಹೊಟ್ಟೆಯಿಂದೇ ಹುಟ್ಟತಕ್ಕಂತಹ ಗಂಡು ಮಕ್ಕಳು, ನಿಮ್ಮ ಎದೆ ಹಾಲನ್ನೇ ಕುಡಿತಕ್ಕಂತಹ ಗಂಡು ಮಕ್ಕಳು ನಿಮ್ಮ ಗರ್ಭಕ್ಕೆ ಅಪಮಾನ ಮಾಡದಂಗೆ ಇರ್ ಬದುಕಬೇಕು ಅಂತ ನೀವು ಕಲಿಸುವ ಜವಾಬ್ದಾರಿ ತಾಯಂದಿರಿಗದದು. ಪರನಾರಿ ಸೋದರನಾಗಿರು ಅಂತ ಕಲಿಸ್ತಾ ಇದ್ರು. ಇವತ್ತು ನಾವು ಅಂಥ ಮಾತುಗಳನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗ್ಯದವ್ರಿ. ಮಕ್ಕಳು ಇವತ್ತು ರಾಕ್ಷಸಿ ಪ್ರವೃತ್ತಿಗೆ ಇಳಿತಾ ಇರೋದನ್ನು ತಡಿಬೇಕಾದ್ರೆ ಎಲ್ಲೋ ಒಂದು ಕಡೆ ತಾಯ್ತನದ ಜವಾಬ್ದಾರಿನೂ ಕೂಡ ತಪ್ತಾ ಇದೇನೋ ಅಂತ ನನಗನ್ನಿಸ್ತದೆ. ಮೂರು ವರ್ಷದೊಳಗೆ ಎರಡು ವರ್ಷದ ಮಗು ಡೇ ಕೇರ್ನಾಗ ಒಯ್ದು ಕೂಡಿಸೋದು, ಮೂರ್ನಾಲ್ಕು ವರ್ಷದ ಮಕ್ಕಳಿಗೆ ಶಾಲೆಗೆ ಸೇರಿಸ್ಬಿಡೋದು, ಏಳೆಂಟು ವರ್ಷದವರಾಗೋದ್ರೊಳಗೆ ಹಾಸ್ಟೆಲ್ಗೆ ಸೇರಿಸ್ಬಿಡೋದು. ತಾಯಿಯ ಸಂಪರ್ಕ ಇಲ್ಲ, ಅಕ್ಕ ತಂಗಿಯರ ಸಂಪರ್ಕ ಇಲ್ಲ, ತಾಯಿ ಅಜ್ಜಿ ಅಕ್ಕ ತಂಗಿಯರ ಸಂಪರ್ಕ ಇಲ್ಲದೆ ಕೇವಲ ಹುಡುಗಿಯರ ಸಂಪರ್ಕ ಅವರಿಗೆ ಮಾತ್ರ ಬೆಳೀತಾ ಇದೆ ಹೊರತಾಗಿ ತಾಯಿ ಅಕ್ಕ ತಂಗಿಯರ ಸಂಪರ್ಕದಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇಲ್ಲ. ಅದಕ್ಕಾಗಿ ಸಾಧ್ಯವಾದಷ್ಟು ಹತ್ತನೇ ತರಗತಿ ಮುಗಿಯೋ ತನಕ ನಿಮ್ಮ ಮಕ್ಕಳಿಗೆ ಯಾವುದೇ ಹಾಸ್ಟೆಲಿಗೆ ದೂರ ಮಾಡಬೇಡ್ರಿ, ನಿಮ್ಮ ಮನೆ ಬಿಟ್ಟು ಬೆಳೆಸಬೇಡ್ರಿ. ಸ್ವಲ್ಪ ಕಡಿಮೆ ಓದಿದ್ರು ಚಿಂತೆ ಇಲ್ಲ, ಇಲ್ಲಾಂದ್ರೆ ಈ ಲೋಕ ದಿಕ್ಕೆಟ್ಟು ಹೋಗ್ತದೆ.
ಮೂರನೇ ನಾಲ್ಕನೇ ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಹುಟ್ಟಿದ ಮಕ್ಕಳು ಯಾವುದು ತಾಯಿಯ ಎದೆಗೌಚ್ಕೊಂಡು ಬೆಳಿಬೇಕೋ ಅದು ಎಲ್ಲೋ ಒಬ್ಬ ದಾದಿ, ನರ್ಸು, ಟೀಚರ್ ಹತ್ರ ಹೋಗಿ ಅವರು ನಿದ್ದೆ ಗೋಲಿ ಹಾಕಿ ಮಲಗಿಸಿದ್ರ ತಾಯಿ ಕರೆಯಕ್ಕೆ ಬರೋ ತನ ಅಳಬಾರ್ದಂತ ಮಲಗಿಸಿದ್ರೆ ನಿಮ್ಗೇನು ಗೊತ್ತಾಗ್ತದೆ? ತಾಯಿಯ ಕೈ ತುತ್ತು ಉಂಡು ಬೆಳಿಬೇಕು ಮಕ್ಕಳು. ವಾತ್ಸಲ್ಯಮಯ ತಾಯಿಯ ಕರುಣೆಯಲ್ಲಿ ಬೆಳಿಬೇಕು, ಪ್ರೇಮದಲ್ಲಿ ಮಿಂದೇಳಬೇಕು. ಆವಾಗ ಅವರು ಕೂಡ ಪ್ರೀತಿ, ಕರುಣೆ, ದಯೆ ಉಳ್ಳ ಮಕ್ಕಳಾಗ್ತಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ನಾವು ವಿಚಾರ ಮಾಡ್ತಕ್ಕಂಥ ಅಗತ್ಯ ಅದ. ಅದಕ್ಕೆ ಹೆಣ್ಣು ಮಕ್ಕಳು ಅಂದುಗಳಿಗೇನೆ ಎಲ್ಲಿ ಹೋದರೂ ಎಲ್ಲಿ ಹೋದರೂ ಕೂಡ ಅಯ್ಯೋ ಅನ್ನೋ ಪದ ದುಃಖದಾಯಕವಾಗಿರ್ತಕ್ಕಂತಹ ಅಪಮಾನಕರ, ಇದೆಲ್ಲ ತಾಳ್ಕೊಳ್ಳಾರ್ದೇನೆ ಎಷ್ಟೋ ಸಲ ನಮ್ಮ ಹೆಣ್ಣು ಮಕ್ಕಳು ಜನಪದರು ಹಾಡಿದ್ರು. ಹೆಣ್ಣಾಗಿ ಹುಟ್ಟೋದ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮೇಲೊಂದು ಮರವಾಗಿ, ಮಣ್ಣಿನ ಮೇಲೊಂದು ಮರವಾಗಿ, ಬಳಲಿ ಬಂದವರಿಗೆ ನೆರಳಾಗಿ. ಹಿಂಗಾರ ಬದುಕ್ತಿದ್ದೆ, ಯಾಕಾರ ಬದುಕಬೇಕಿಂತ ಅಪಮಾನಕರವಾದ ಬದುಕಿನಲ್ಲಿ ಅಂತ ನಮ್ಮ ಜನಪದರು ಭಾಳ ಚಂದ. ಅದೇ ಹೆಣ್ಣು ಮಕ್ಕಳೇ ಹಾಡಿರ್ಬೇಕು. ಮತ್ತು ಅವರು ಹೆಣ್ಣು ಹೊಡಿಯಲಿ ಬೇಡ, ಹೆರವರಿಗೆ ಕೊಡಬೇಡ, ಹೆಣ್ಣು ಹೋಗಾಗ ಅಳಬ್ಯಾಡ, ಹೆಣ್ಣು ಹೋಗಾಗ ಅಳಬ್ಯಾಡ, ಹಡದವ್ವ ಕಣ್ಣೀರು ಕೈಯ ತೊಳಿಬ್ಯಾಡ. ಈಗ ನೋಡ್ರಿ ನೀವು ಹೆಣ್ಣು ಮಕ್ಕಳಿಗೆ ಇನ್ನು ಈಗ ಅಷ್ಟೊಂದಿಲ್ಲ. ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣ ಯಾರ ಮನೆಗೆ ಕೊಟ್ಟಿವಿ ಅವ್ರ ಮನ್ಯಾಗ ಸ್ವಲ್ಪರ ಸ್ವತಂತ್ರದ, ಆದರೂ ಕೂಡ ಹೇಳಿಕೊಳ್ಳುವಂಥ ಸ್ವತಂತ್ರತೆ ಇಲ್ಲ. ಈಗ ನೀವು ಮದುವೆ ಮಾಡಿಕೊಡೋ ತನಕ ಇಪ್ಪತ್ತೊಂದು ವರ್ಷ ಮಗಳಿಗೆ ಹಿಂಗಾಗಿ ಬೆಳೆಸಿರ್ತೀರಿ. ಯಾವಾಗ ಕೊರಳಾಗ ತಾಳಿ ಬಂತೋ ಮರುದಿನನೇ ಗಂಡನ ಮುಂದೆ ಕೈ ಕಟ್ಟಿ ನಿಂದಿರ್ಬೇಕು, ಅತ್ತೆ ಮಾವನ ಮುಂದೆ ಕೈ ಕಟ್ಟಿ ನಿಂದಿರ್ಬೇಕು. ಯಾವಾಗ ಕಳಿಸ್ತೀರಿ, ಯಾವಾಗ ಕಳಿಸ್ತೀರಿ ಅಂದ್ಗಳಿಗೆ ಅವರು ಮಂಗಳವಾರ ಬೇಡ ಗುರುವಾರ ಬರ್ರಿ. ಇವು ನೋಡ್ರಿ ಏನು ದಿಮಾಕ್, ಇಷ್ಟು ವರ್ಷ ಇಷ್ಟೆಲ್ಲ ಕಟ್ಟಿ ಬೆಳೆಸಿ ಆಮೇಲೆ ಅಂದು ಒಂದಿಷ್ಟು ಸೌಜನ್ಯರ ಇರಲಿ, ಇಷ್ಟು ಬೆಳೆಸಿರ್ತಕ್ಕಂಥವಳಿಗೆ ಇಷ್ಟು ಸೌಜನ್ಯರ ತೋರ್ಬೇಕೆಲ್ಲರೂ. ಇದು ಆ ಗಂಡು ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಗಂಡು ಮಕ್ಕಳಿಗೆ ಅಂತಲ್ಲ. ನಮ್ಮ ಮನ್ಯಾಗ ಹೆಣ್ಣಿದ್ದಳು ಅಂದ್ರೆ ನಾವು ಹಿಂಗೆ ಅಂತೀವಿ ಮಾತು, ಹೆಂಗೆ ಮಾಡ್ತಾರೆ ನೋಡ್ರಿ ದಿಮಾಕ್ ಅಂತ. ಅದೇ ಗಂಡಿದ್ರೆ ನೋಡ್ರಿ ಅವ್ರ ದಿಮಾಕ್ ಅಂತೀವಿ ಅವಾಗ. ಹಾಗೆ ಅನ್ನಬಾರ್ದು. ನಮ್ಮ ನಮ್ಮದು ಅವ್ರದ್ದು ಎರಡೂ ಕೂಡ ಸಮವಾಗೇ ನಡಿಬೇಕು. ಸಮಾನ ಗೌರವ ಭಾಳ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತಿನ ದಿವಸ ತಾಯಂದಿರು ಹೆಣ್ಣು ಅಂದ ಕೂಡಲೇ ಇಷ್ಟೇ ಅಂತ ತಿಳ್ಕೊಳ್ಬಾರ್ದು. ಕಷ್ಟಪಡಲಿಕ್ಕೆ ಯಾಕಾರ ಬಂತೋ ಅಂತ ಅಂತಕ್ಕಂತಹ ಭಾವನೆ ಭಾಳ ತಾಯಂದ್ರಲ್ಲಿ ಬಂದು ಎಲ್ಲರಿಗೂ ಹೆಣ್ಣಂದರೆ ಅಯ್ಯೋ ಅಯ್ಯ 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 ಅಂತಕ್ಕಂತಹ ಭಾವನೆ ಬಂದದ. ಆಕೆ ಈ ಕಷ್ಟಗಳಿಗೆ ಶತಶತಮಾನಗಳಿಂದ, ಶತಶತಮಾನಗಳೇನು ಸಹಸ್ರ ಸಹಸ್ರ ವರ್ಷಗಳಿಂದ ಈ ನೋವು ಅನುಭವಿಸಿರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಒಂದು ಉದಯದ ಕಾಲ, ಸೂರ್ಯೋದಯದ ಕಾಲ, ಕತ್ತಲೆ ಕಳೆದು ಬೆಳಕು ಬರುವ ಕಾಲ ಬಂತು. ಅದು ಹನ್ನೆರಡನೇ ಶತಮಾನದ ಕಾಲ, ಬಸವ ಭಾಸ್ಕರನ ಉದಯದ ಕಾಲ ಅಂತ ನಾವು ಹೇಳ್ತೀವಿ. ಏನಂದ್ರು ಬಸವಣ್ಣನವ್ರ ಹೆಣ್ಣು ಮಕ್ಕಳಿಗೆ?
ಹೆನ್ನ ಹೆತ್ತ ತಾಯಿ, ಹೆತ್ತ ತಾಯಿ ಅಂತ ಕರೀತಾರೆ. ಹೆಣ್ಣಿಲ್ಲದೆ ಜಗತ್ತೇ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ, ದೇವರಿಗೆ ಹೇಳ್ತಾರೆ. ಅದಕ್ಕಾಗಿ ಧರ್ಮ ಸಂಸ್ಕಾರ, ಸ್ತ್ರೀಯರಿಗೆ ಧರ್ಮ ಸಂಸ್ಕಾರ ಇಲ್ಲದ ಧರ್ಮ ನನಗೆ ಬೇಡ ಅಂತ ಎಂಟು ವರ್ಷದ ಬಾಲಕನೇ ಮನೆ ಬಿಟ್ಟು ಹೋಗಿ ಸ್ತ್ರೀಯರಿಗೆ ಗೌರವಾನ್ವಿತವಾದ ಬಾಳನ್ನು ಕೊಡಲೋಸುಗ ಹೊಸ ಧರ್ಮವನ್ನು ಕೊಟ್ಟರು, ಹೊಸ ಇತಿಹಾಸವನ್ನು ಬರೆದರು. ಅದೇ ಲಿಂಗಾಯತ ಧರ್ಮ, ಸ್ತ್ರೀಯರಿಗೆ ಸಮಾನತೆ ಕೊಡ್ತಕ್ಕಂತಹ ಧರ್ಮ. ಎಲ್ಲರ ನೋಡಿರಿ, ಇಷ್ಟು ಸಮಾನತೆ ಇರ್ತಕ್ಕಂಥದ್ದು ಎಲ್ಲರ ನೋಡಿರಿ. ಇಡೀ ಜಗತ್ತಿನಲ್ಲಿಯೇ ಸ್ತ್ರೀ ಪುರುಷರು ಅನ್ನುವ ಭೇದ ಇಲ್ಲದೆ ಧರ್ಮ ಸಂಸ್ಕಾರ, ಧರ್ಮ ಲಾಂಛನಗಳಿರ್ತಕ್ಕಂಥದ್ದು ಎಲ್ಲರ ಅದನ. ಯಾವ್ದಾರ ಧರ್ಮ ಹೇಳ್ರಿ ನನಗೆ. ಎಲ್ಲ ಧರ್ಮ ಲಾಂಛನಗಳು ಹೆಣ್ಮಕ್ಳಿಗೊಂದವ, ಗಂಡು ಮಕ್ಕಳಿಗೊಂದು. ಕೆಲವು ಧರ್ಮದ ದಾಡಿನೇ ಅದು, ಎಲ್ಲಿ ತರ್ತೀರಿ? ಸಮಾನತೆ ಆಗ್ತದೆ? ದಾಡಿ ಬಿಡಕ್ಕೆ ಸನ ಸಮಾನತೆ ಆಗ್ತದೆ? ಆಗಲ್ಲ. ಈ ಅನೇಕ ಧರ್ಮಗಳು ನೀವು ನೋಡ್ರಿ, ಪುರುಷ ಲಾಂಛನಗಳು, ಸ್ತ್ರೀ ಲಾಂಛನಗಳು, ಕೆಲವೊಂದರಲ್ಲಿ ಪುರುಷ ಲಾಂಛನಗಳೇ ಧರ್ಮದ ಲಾಂಛನಗಳಾಗಿ ಹೋಗಿದ್ದು. ಎಲ್ಲಿ ಸಮಾನತೆ ತರಲಿಕ್ಕೆ ಸಾಧ್ಯ ಅದ? ಇಬ್ಬರಿಗೂ ಕೂಡ ಸಮಾನವಾಗಿರ್ತಕ್ಕಂತಹ ಧರ್ಮ ಲಾಂಛನಗಳು. ವಿಚಾರ ಮಾಡ್ರಿ ನೀವು. ವಿಭೂತಿನ ಲಿಂಗಾಯತ ಧರ್ಮದಲ್ಲಿರ್ತಕ್ಕಂಥ ವಿಭೂತಿ ಧರ್ಮ ಲಾಂಛನ ಹೆಣ್ಮಕ್ಳಿಗದ, ಗಂಡು ಮಕ್ಕಳಿಗದ? ನೀವು ಹೇಳ್ತಾ ಹೋಗ್ಬೇಕಿದು. ಇಬ್ರಿಗೂ ಅನ್ಬೇಕು. ಯಾರಿಗದ ರೀ? ಇಬ್ರಿಗೂ ಅದು. ಲಿಂಗ, ಇಷ್ಟಲಿಂಗ ಯಾವಾಗ ಕಟ್ತಾರೆ ಇಷ್ಟಲಿಂಗ? ಹೆಣ್ಣು ಗಂಡು ಅನ್ನೋದು ಗೊತ್ತಾಗದೇ ಇರುವಾಗ್ಲೇ ಹೊಟ್ಟೆಗೇನೆ ಲಿಂಗ. ಎಲ್ಲಾರ ಹೆಣ್ಣು ಹುಟ್ಟ್ರು ಬಸವಣ್ಣವ್ರಿಗೆ ಹಂಗೆ ಅನಿಸಿರ್ಬೇಕು, ಅಮ್ಮ ಹೆಣ್ಣು ಹುಟ್ಟದ ಬಿಡು, ಎಲ್ಲಿ ಲಿಂಗ ಕಟ್ಟೋದು ಅಂದಾರ್ಗೇನೆ ಇವ್ರಂತ. ಹೊಟ್ಟೆಗೇನೆ ಲಿಂಗ ಕಟ್ತಕ್ಕಂಥದ್ದು ಏನು ಕಳಕಳಿರಿ ಇವರಿಗೆ. ಇಷ್ಟಲಿಂಗ ಇಬ್ರಿಗೂ ಅದ, ವಿಭೂತಿ ಇಬ್ರಿಗೂ ಅದ, ರುದ್ರಾಕ್ಷಿ ಇಬ್ರಿಗೂ ಅದ, ಗುರು ಇಬ್ರಿಗೂ ಅದ, ಜಂಗಮ ಇಬ್ರಿಗೂ ಅದ. ಇಬ್ರು ಜಂಗಮತ್ವಕ್ಕೆ ಏರ್ಬೋದು, ಗುರುತ್ವಕ್ಕೆ ಏರ್ಬೋದು, ರುದ್ರಾಕ್ಷಿ ಧಾರಣೆ ಮಾಡ್ಬೋದು, ವಿಭೂತಿ ಧಾರಣೆ ಮಾಡ್ಬೋದು, ಲಿಂಗ ಧಾರಣೆ ಮಾಡ್ಬೋದು, ಪಾದೋದಕ ತಗೋಬೇಕು, ಪ್ರಸಾದ ತಗೋಬೇಕು, ಮಂತ್ರ. ಏನು ಹೆಣ್ಮಕ್ಳಿಗೊಂದು ಮಂತ್ರ, ಗಂಡು ಮಕ್ಕಳಿಗೊಂದು ಅದ ರೀ? ಭಾಳ ಧರ್ಮಗಳಲ್ಲಿ ಹಂಗೂ ಅದು. ಹೆಣ್ಮಕ್ಳಿಗೆ ಒಂದು ಮಂತ್ರ ಬೇರೆ ಅದ, ಗಂಡು ಮಕ್ಳಿಗೆ ಒಂದು ಮಂತ್ರ ಬೇರೆ ಅದ. ಹೆಣ್ಣು ದೇವತೆ ಮಂತ್ರ ಹೆಣ್ಣು ಮಕ್ಳಿಗೆ ಕೊಡ್ತಾರೆ. ಹೆಣ್ಣು ದೇವತೆಗಳ ಪೂಜೆ ಅಟ್ಟೆ ಮಾಡಕ್ಕೆ ಹಚ್ತಾರೆ ಇನ್ನೂ ಎಷ್ಟೋ ಕಡೆ. ಆದರೆ ಪರಾತ್ಪರ ವಸ್ತು ಪರಮಾತ್ಮನ ಪೂಜೆಗೆ ಸರ್ವರೂ ಯೋಗ್ಯ ಅಂತ ತಿಳ್ಕೊಂಡು ಎಲ್ಲರ ಅಂಗದ ಮೇಲೆ ಲಿಂಗವನ್ನು ಕೊಟ್ಟು ಸಮಾನತೆಯನ್ನು ಸಾರಿರುವ ಏಕೈಕ ಧರ್ಮ ಅದು BASAVANNA ನ ಧರ್ಮ. ಅದು BASAVANNA ನ. ಅದಕ್ಕೆ ನಿಮಗೆ ತಾಯಂದ್ರಿಗೆ ಕೈ ಮುಗಿದು ಹೇಳ್ತೀನಿ, ಎಷ್ಟೋ ಧರ್ಮದೊಳಗೆ ದೇವ್ರ ಕೋಣೆ ಹತ್ರನೇ ಸುಳಿದಾಡ್ಬಿಡಲ್ರ ಮಾಯೆ ಮಲಿನ ಅಂತ. ಆದ್ರೆ ನಿಮ್ಮ ಅಂಗದ ಮೇಲೆ ಲಿಂಗ ಕೊಟ್ರೆ ನೀವು ಬಿಟ್ಟು ಬಿಟ್ಟು ಓಡಾಡ್ತೀರಿ ಅಂತಂದ್ರೆ ಏನು ಹೇಳ್ಬೇಕು ಹೇಳ್ರಿ. ಎಂಥ ಧರ್ಮದ ಬಾಗಿಲು ನಮಗೆ ತೆರೆದಾರೆ. ಕಾಯಶದಿಂದ ಮ್ಯಾಲೆ ಹಾಕ್ಕೊಂಡು ಓಡಾಡ್ಬೇಕ್ರಿ ಖರೆ ಅಂದ್ರೆ ಲಿಂಗ. ಅದು ಯಾರ ಹಿಂಗೆ ಕೈ ಹಚ್ಚರ ಒಳ್ಳೆ ಹೋಗ್ಬೇಕು, ಹಂಗೆ ಮ್ಯಾಲೆ ಹಾಕ್ಕೊಂಡು ಜೋಯಕೊಂಡು ಬರ್ತೀವಿ. ಅದು ಲಿಂಗ ಹಾಕೋರು ಮ್ಯಾಲೆ ಸುಮ್ಮ. ಅದು ಹಾಕ್ಕೊಂಡ ಮೇಲೆ ಹಾಕ್ಕೊಂಡ್ರಿಲ್ಲ ಅಂತ ಕೇಳೋದೇ ಹತ್ತಲ್ಲ. ಅದು ನೀವು ಯಾರಿದ್ದೀರಂತ ಕೇಳೋದು ಹತ್ತಲ್ಲ. ಗಂಡ ಇದ್ದ ಹೆಣ್ಣುಮಗಳಿಗೆ ಯಾರು ಹೆಂಗೆ ಕೆಣಕಲ್ವೋ, ಹಾಗೆ ಯಾರ ಅಂಗದ ಮೇಲೆ ಇಷ್ಟಲಿಂಗ ಅದಲ್ಲ ಅವ್ರಿಗೆ ಕೆಣಕೋ ಧೈರ್ಯನೂ ಯಾರಿಗೂ ಆಗಲ್ರಿ. ತಾಳಿ ನೋಡಿದ್ರೆ ಸಾಕು ಕಣ್ಣು ಬಿದ್ದು ಹೋಗ್ತಾವೆ ನೋಡ್ರಂಗೆ. ಪರಮಾತ್ಮನ ಶಕ್ತಿ ಒಂದು ಕಡೆ, ಅಂಥ ಶಕ್ತಿ ಜಾಗೃತಗೊಂಡಿರ್ತಕ್ಕಂಥದ್ದು ಒಂದು ಕಡೆ ನಾವು ಭಾಳ ಅಭಿಮಾನ ಪಡಬೇಕು. ಇಂಥ ಒಂದು ಬಸವಣ್ಣನವರ ಉದಯ ಯಾರಿಗಾಗಿ ಆಯಿತು ಅಂತ ಕೇಳಿದ್ರೆ ನಮಗಾಗಿಯೇ ಆಯಿತು. ಗರ್ಭಾವಸ್ಥೆಯಿಂದಲೇ ಹೆಣ್ಣು ಮಕ್ಕಳಿಗೆ ಹೆಣ್ಣು ಅಂತ ತಾತ್ಸಾರ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಾವು ಎಷ್ಟು ಅಭಿಮಾನ ಪಡಬೇಕು ಅಂದರೆ, ಗರ್ಭಾವಸ್ಥೆಯಿಂದಲೇ ಲಿಂಗಧಾರಣೆ ಮಾಡುವ ಮೂಲಕ ಹೆಣ್ಣು ಮಕ್ಕಳ ಗೌರವವನ್ನು ಹೆಚ್ಚಿಸಿದವರು ಬಸವಣ್ಣನವರು. ಗರ್ಭದಲ್ಲಿಯೇ ಗರ್ಭಕ್ಕನೇ ಲಿಂಗ ಕಟ್ಟುವ ಮೂಲಕ ಮಾನ ಸಮ್ಮಾನಗಳನ್ನು ಮಾಡಿದ್ರು, ಹೊಸ ಇತಿಹಾಸ ಬರೆದರು. ಎಷ್ಟು ಈ ಕಾಲದೊಳಗೆ ಇಪ್ಪತ್ತನೇ ಶತಮಾನದಾಗ ಪಿ ಸಿ ಬ್ರೌನ್, ಆಂಧ್ರ ಪ್ರದೇಶದ ಹೈಕೋರ್ಟ್ ಜಡ್ಜ್ ಒಂದು ಮಾತು ಹೇಳ್ತಾರೆ, ನನಗೆ ಬಸವಣ್ಣನವರ ಬಗ್ಗೆ ಬಹಳ ಅಭಿಮಾನ ಎನಿಸುತ್ತದೆ, ಏಕೆಂದರೆ ಬಸವಣ್ಣನವರ ಧರ್ಮದಲ್ಲಿ ಸ್ತ್ರೀಯರಿಗೂ ಶರಣು ಹೇಳುತ್ತಾರೆ ಅಂತ. ನಿಮಗೆ ಆಶ್ಚರ್ಯ ಅನಿಸ್ಬೋದು, ಸ್ತ್ರೀಯರಿಗೂ ಶರಣು ಹೇಳುತ್ತಾರೆ ಅಂದರೆ ಶೂದ್ರರಿಗೆ ಶರಣು ಹೇಳ್ತಿರ್ಲಿಲ್ಲ ಮೊದಲು. ಶೂದ್ರರು ಶರಣ ಮಾಡಿದ್ರು ತಗೋತಿದ್ದಿಲ್ಲ, ಅವ್ರಿಗೆ ಶರಣ ಮಾಡೋದರ ಭಾಳ ದೂರ ಹಿಡಿತು. ಹೆಣ್ಣುಮಗಳು ಎಲ್ಲಿದ್ದಳು? ಸ್ತ್ರೂ ಶೂದ್ರರ ಸ್ಥಾ ಸಾಲಿನಲ್ಲಿರೋದ್ರಿಂದ ಆಕೆಗೂ ಕೂಡ ಶರಣ ಮಾಡ್ತಾರಂತ ಒಬ್ಬ ನ್ಯಾಯಾಧೀಶನಾಗಿರ್ತಕ್ಕಂಥ ಪಿ ಸಿ ಬ್ರೌನ್ ಅವರಿಗೆ ಆಶ್ಚರ್ಯ ಆಗ್ತದ, ಅಭಿಮಾನ ಬರ್ತದ. ಅಂದ್ರೆ ಎಲ್ಲಿಟ್ಟಿದ್ರು ಈ ಜನ ಲೆಕ್ಕ ಹಾಕ್ರಿ.